ರೈಲ್ವೆ ಚುಕ್ಕುಬುಕ್ಕು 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 ರೈಲ್ ಹಳಿಯಲ್ಲಿ ಚುಕ್ಕುಬುಕ್ಕು ರೈಲು ಆ, ಹೊ- ಹೊ- ಉಗಿ ಬಂಡಿ ಹೊಂಟಂದ್ರೆ ಎಲ್ಲರಿಗೂ ಖುಷಿ. ಅವಾಗೆಲ್ಲ ನಾವು ನೋಡ್ತಿದ್ವಿ, ನಾವು ಸ್ಟೇಷನ್ ಅಲ್ಲಿ ಹೂ ಅಂತ ಹೇಳಿ ಒಂದು ಶಿಳ್ಳೆ ಹಾಕ್ತಿತ್ತವಾಗಿ. ಒಂದು ಪ್ರದೇಶವನ್ನ ಗುರುತಿಸ್ಬೇಕಾತಂದ್ರೆ ಅಲ್ಲಿ ರೈಲ್ವೆ ಸ್ಟೇಷನ್ ಇದ್ರೆ ಆ ಪ್ರದೇಶ ಖಂಡಿತವಾಗಿ ಹೆಚ್ಚಿನ ಅಭಿವೃದ್ಧಿ ಆಗ್ತದೆ. ಯಾಕಂದ್ರೆ ಅದು ಚೀಪೆಸ್ಟ್ ಮೋಡ್ ಆಫ್ ಟ್ರಾನ್ಸ್ಪೋರ್ಟ್, ಸಾಮಾನ್ಯರಿಗೂ ಸಿಗುವಂತ ಕೈಗೆಟುಕುವ ದರದಲ್ಲಿ ಜನಸಾಮಾನ್ಯರಿಗೂ ಪ್ರಯಾಣ ಮಾಡುವಂತ ಸೌಲಭ್ಯ ಒದಗಿಸುವುದು ರೈಲ್ವೆ ಮಾತ್ರ. ಹಳಿಯಲ್ಲಿ ಎಷ್ಟು ಕಿಲೋಮೀಟರ್ ಹೋದರೂ ನಮಗೆ ಸುಖಕರವಾದ ಪ್ರಯಾಣ, ಆರಾಮದಾಯಕ ಪ್ರಯಾಣ, ಸೋವಿ ಪ್ರಯಾಣ, ಇವೆರಡು ಪ್ರಯಾಣಗಳು ನಮಗೆ ರೈಲ್ವೆಯಿಂದ ಸಿಗ್ತವೆ.
ಅಜ್ಜಿ ನಾ ರೈಲ್ನ ಹತ್ಬೇಕು ಅಂತಿದ್ಲು. ಹಾಗಾಗಿ ಆದರೆ ನಮ್ಮ ಅಜ್ಜಿ ಹೋಗಿ ಎಂಟು ವರ್ಷ ಆಯ್ತು, ಈಗ ರೈಲ್ನ ಹತ್ಲಕ್ಕೆ ಆಗ್ಲಿಲ್ಲ ಆಕಿಗೆ.
ಸರಿ. ಹ್ಮ್
ಯಾಕಿತ್ತಂದ್ರೆ ನಮ್ಮ ಅಜ್ಜಿಗೆ ಎಷ್ಟು ಖುಷಿ ಇತ್ತು ರೈಲ್ ಹತ್ಬೇಕಂದ್ರೆ, ನಾ ಸಣ್ಣವ್ರು ನಮ್ಮೆಲ್ಲ ಆಟ ಆಡಿಸಿದ್ರಲ್ಲ, ಹಾಗೆ ನಮ್ಮ ಅಜ್ಜಿ ಅದಕ್ಕೆ ರೈಲಿನ ನಿಮ್ಮ ಜೊತೆಗೆ ಬರ್ತೀನಪ್ಪ ಅಂತ ಹೇಳಷ್ಟು ಖುಷಿ ಪಡ್ತಾ ಇದ್ಲು.
ಹ್ಮ್ ಹ್ಮ್ ಹ್ಮ್
ಆದರೆ ನಮ್ಮ ಅಜ್ಜಿ ಇರುವಾಗ ಬರಲಿಲ್ಲ, ಎಂಟು ವರ್ಷ ತಡವಾಗಿದ್ರು ಇವಾಗ ರೈಲ್ ಬರ್ತಾ ಇದೆ. ಈ ಮುಂದಿನ ದಿನದಲ್ಲಿ ದೊಡ್ಡ ಜಂಕ್ಷನ್ ಆಗಲಿದೆ. ಹೆಂಗಂದ್ರೆ ಈ ದರೋಜಿ ಬಾಗಲಕೋಟೆ ಅಂತ ಹೇಳಿ ಒಂದು ಮಾರ್ಗ, ಚಿತ್ರದುರ್ಗ ಆಲಮಟ್ಟಿ ಅಂತ ಒಂದು ಮಾರ್ಗ, ಈ ಹೊಸದಾಗಿ ಕುಷ್ಟಗಿಯಿಂದನೇ ಪ್ರಾರಂಭ ಮಾಡಬೇಕು ಅಂತ ನರಗುಂದ ಹೇಳಿದ್ರಿಂದ ನರಗುಂದ್ ಕುಷ್ಟಗಿ ನರಗುಂದ್ ಘಟಪ್ರಭಾ ಅಂತ ಒಂದು ಮಾರ್ಗ, ಹಿಂಗೆ ಹಲವಾರು ಇದು ಗದಗ ವಾಡಿ ಇದಿರೋದು, ವಾಡಿ ಮುಟ್ತದೆ ಇದು, ಹಾಗೆ ಗದಗಿಂದ ವಾಡಿವರೆಗೆ ಹೋಗ್ತದೆ.
ಹ್ಮ್ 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 ಹ್ಮ್
ಹಿಂಗೆ ಹಲವಾರು ಮಾರ್ಗಗಳು ಮಾಡಿದ್ರಿಂದ ಜನರಿಗೆ ಸಂಪರ್ಕಕ್ಕೆ ಬಹಳ ಅನುಕೂಲ ಆಗತ್ತದ.
ಹ್ಮ್ ಹ್ಮ್
ಸ್ಟೇಷನ್ ಆಗ್ತಾ ಇದೆ ಕುಷ್ಟಗಿಯಲ್ಲಿ, ಹೋಗಿ ನೋಡ್ಕೊಂಡು ಬರೋಣ ಪಪ್ಪ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಏನೋ ಒಂದು ವಾಕಿಂಗ್ ತರ ಇವತ್ತೊಂದು ಸಂಜೆ ಸಂಡೇ ಕೆಲ್ಸ ಕಾರ್ಯಗಳಿಂದ ಸ್ವಲ್ಪ ಫ್ರೀ ಇದ್ವಿ, ಮಕ್ಕಳಿಗೆಲ್ಲ ತೋರ್ಸ್ಕೊಂಡ್ಬಿಟ್ಟು ಫ್ಯಾಮಿಲಿ ಹೋಗಿ ಬರೋಣ ಅಂತ ನೋಡಿದ್ ತುಂಬಾ ಖುಷಿ ಆಗ್ತಾ ಇದೆ ಸರ್.
ಹ್ಮ್ ಹ್ಮ್ ಫ್ರೀ ಇದ್ರಿ. ಹಾ. ಹ್ಮ್ ಹ್ಮ್ ಹ್ಮ್
ಬಹಳ ದಿನಗಳ ನಂತರ ತುಂಬಾ ದಿನಗಳ ಒಂದು ಆಸೆ ಕುಷ್ಟಗಿ
ಈಡೇರ್ತಾ ಇದೆ.
ನಮಗೂ ಈಗ ಖುಷಿ ಆಗ್ತಿದೆ, ನಮ್ಮೂರಲ್ಲೂ ಇನ್ಮೇಲೆ ರೈಲ್ವೆ ಸ್ಟೇಷನ್ ಆಗಿದೆ, ನಾವು ಟ್ರೈನಲ್ಲಿ ಓಡಾಡ್ಬೋದು
ಜನತೆಗೆ ಈಡೇರ್ತಾ ಇದೆ.
ಹ್ಮ್ ನಮ್ಮೂರಿಂದ.
ಹಾಗೆಲ್ಲ.
ನಮ್ಮೂರ ರೈಲ್ವೆ, ನಮ್ಮ ಕುಷ್ಟಗಿ ರೈಲ್ವೆ, ನಮ್ಮ ಮನೆಯ ರೈಲ್ವೆ ಅಂತ ಹೇಳ್ಬಿಟ್ಟು ಎಲ್ಲರೂ ನಮ್ಮದೇ ನಮ್ಮ ಊರಿಂದೇ ಅಂತ ಹೇಳ್ಬಿಟ್ಟು ಎಲ್ಲರೂ ಸ್ವಚ್ಛ ಇಟ್ಕೊಳೋದ್ರ ಮೂಲಕ ನಮ್ಮ ಕುಷ್ಟಗಿ ಒಂದು ಸ್ವಚ್ಛತಾ ಒಂದು ಸ್ಟೇಷನ್ ಅನ್ನೋ ಒಂದು ಹೆಮ್ಮೆ ಇಟ್ಕೊಂಡು ನಾವು ಹೋದ್ರೆ ಎಲ್ಲಾ ರೀತಿಯಿಂದ ಚೆನ್ನಾಗಿರುತ್ತೆ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಿನಲ್ಲಿದ್ದೇನೆ. ನಾವು ಚಿಕ್ಕವರಿರುವಾಗ ಅನ್ಕೋತಿದ್ವಿ, ರೈಲು ಆಟವನ್ನ ಆಡ್ತಾ ಇದ್ವಿ. ರೈಲು ಆಟವನ್ನ ಆಡುವಾಗ ನಮಗನಿಸ್ತಾ ಇತ್ತು, ರೈಲ್ಗೆ ಹೋಗಿ ಹತ್ಬೇಕಂತಂದ್ರೆ ಕೊಪ್ಪಳಕ್ಕೆ ಹೋಗ್ಬೇಕಾಗಿತ್ತು, ಹೊಸಪೇಟೆಗೆ ಹೋಗ್ಬೇಕಾಗಿತ್ತು, ಅಥವಾ ಹುಬ್ಳಿಗೆ ಹೋಗ್ಬೇಕಾಗಿತ್ತು. ಆದ್ರೆ ಇವತ್ತಿನ ದಿವಸ ಕುಷ್ಟಗಿಗೆ ರೈಲ್ ಬಂದ್ಬಿಟ್ಟಿದೆ. ಕನಸಿನಂತೆ ಇವತ್ತಿನ ದಿವಸ ನಮಗೆ ನನಸಾಗ್ತಾ ಇದೆ. ನಾವು ಕೂಡ ಹತ್ತಿರದ ಪಕ್ಕದ ಹಳ್ಳಿಯಿಂದ ಬಂದು ಕುಷ್ಟಗಿಗೆ ಬಂದು ರೈಲನ್ನ ಹತ್ತಿಕೊಂಡು ಬೇರೆ ಬೇರೆ ಪಟ್ಟಣಕ್ಕೆ, ನಗರಕ್ಕೆ ಹೋಗುವಂತ ವ್ಯವಸ್ಥೆಯನ್ನ ಸರ್ಕಾರ ಇವತ್ತಿನ ದಿವಸ ಮಾಡ್ತಾ ಇದೆ. ಇದಂತೂ ತುಂಬಾ ಆ, ಒಳ್ಳೆಯ ಸಂತೋಷಕರ ವಿಚಾರ ಅಂತಂದು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಇವತ್ತು ನಮ್ಮ ಕನಸು ನನಸಾಗ್ತಾ ಇದೆ. ಇವತ್ತಿನ ದಿವಸ ರೈಲು ನಮ್ಮೂರಿಗೆ ಬಂದ್ಬಿಟ್ಟಿದೆ. ಆ ರೈಲು ಆ, ಆಟ ಆಡ್ತಕ್ಕಂಥದ್ದು ಅದು ದೂರದ ಮಾತಾಯ್ತು. ನಾವು ಸ್ವತಃ ಖುದ್ದಾಗಿ ನಾವೇ ರೈಲಲ್ಲಿ ಹತ್ಕೊಂಡು ಹೋಗ್ಬಹುದು ಅಂತ ಕನಸನ್ನ ನನಸನ್ನಾಗಿ ಮಾಡ್ತಾ ಇದೆ. ಬನ್ನಿ ವೀಕ್ಷಕರೇ, ಈ ಹೊಸ ಆ, ಹೊಸ ರೈಲ್ವೆ ಸ್ಟೇಷನ್ ಅನ್ನ ವೀಕ್ಷಣೆ ಮಾಡೋಣ. ಜೊತೆಗೆ ಈ ಕುಷ್ಟಗಿಯ ಹಿರಿಯ ನಾಗರಿಕರನ್ನು ಕೂಡ ಮಾತಾಡಿಸಿ ಅವರು ಏನ್ ಹೇಳ್ತಾರೆ, ಈ ಹೊಸ ರೈಲ್ವೆ ಸ್ಟೇಷನ್ ಆಗಿರುವಂತಹ ವಿಚಾರದ ಕುರಿತು ಅನಿಸಿಕೆಗಳನ್ನ ಏನನ್ನ ವ್ಯಕ್ತಪಡಿಸ್ತಾರೆ ಅಂತಕ್ಕಂಥ ವಿಚಾರವನ್ನು ಕೂಡ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, ಈ ವಿಡಿಯೋ ಯಾರ್ಯಾರಿಗೆ ಆ ಇಷ್ಟ ಆಗುತ್ತೋ ಲೈ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ welcome to life book Kannada video ವಿಡಿಯೋವನ್ನ ಪ್ರಾರಂಭ ಮಾಡೋಣ. ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಬನ್ನಿ ವೀಕ್ಷಕರೇ, ಕುಷ್ಟಗಿಯ ಗ್ರಾಮಸ್ಥರನ್ನು ಕೂಡ ಮಾತಾಡಿಸಿ ರೈಲ್ವೆ ಸ್ಟೇಷನ್ ಆಗಿರುವಂತಹ ಕುರಿತು ಆ, ಒಂದಷ್ಟು ಅನಿಸಿಕೆಗಳನ್ನ ಆ, ಕೇಳಿ ಪಡೆದುಕೊಳ್ಳೋಣ. ಈ ರೈಲ್ವೆ ರೈಲ್ವೆನೂ ಬಂತು, ರೈಲ್ವೆ ಸ್ಟೇಷನ್ ಆಯ್ತು, ಎಲ್ಲ ಆಯ್ತು. ಇನ್ನೇನು ಕ್ಷಣ ಕ್ಷಣಗಣನೆ ಒಂದಷ್ಟು ದಿನದಲ್ಲಿ ರೈಲ್ವೆ ನಮ್ಮೂರಿಗೆ ಬಂದೇ ಬಿಡುತ್ತೆ. ಅದ್ರ ಕುರಿತು ಒಂದಷ್ಟು ಅನಿಸಿಕೆಗಳನ್ನ ಆ, ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ಹ್ಮ್ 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 ಹ್ಮ್
ನಮಸ್ಕಾರ. ಆ, ಏನ್ ಸರ, ರೈಲ್ವೆ ಸ್ಟೇಷನ್ ಆಯ್ತು, ರೈಲ್ವೆನೂ ಕೂಡ ಚೆಕಿಂಗ್ ಅನ್ನು ಕೂಡ ಮಾಡ್ತಾ ಇದ್ದಾರೆ, ಅದರ ಒಂದು ಪರಿಶೀಲನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇದು ಆ, ಸೂಕ್ತ ಐತೋ ಇಲ್ಲೋ, ರ- ರೈಲ್ ಹಳಿ ಚೆನ್ನಾಗಿದೆಯೋ ಇಲ್ಲೋ ಅನ್ನೋದನ್ನು ಕೂಡ ಅವರು ಪರೀಕ್ಷೆ ಮಾಡ್ತಾ ಇದ್ದಾರೆ. ಓಕೆ, ಏನ್ ಅನಿಸ್ತಾ ಇದೆ ಸರ್ ಈಗ ನಿಮ್ಗ? ನೀವು ನಿಮ್ದು ಕೂಡ ಬಹಳಷ್ಟು ಹೋರಾಟ ಇದೆ ಇದ್ರೊಳಗ.
ನಮ್ಮ
ಬೆಂಗಳೂರಿಗೆ ಹೋದ್ರಿ, ಅಲ್ಲಿ ಹೋಗಿ ಒಂದಷ್ಟು ನಮ್ಮ ಒಂದು ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಕೂಡ ಬೆಂಗಳೂರು ಹಂತದವರೆಗೆ ತಗೊಂಡೋಗಿ ವಿಧಾನಸೌಧದಲ್ಲಿ ಆ ಸಮಸ್ಯೆಗಳನ್ನ ಮುಟ್ಟಿಸಿ ಈ ಮತ್ತೊಂದಷ್ಟು ಹೊಸ ಆ, ಆ, ಹೊಸ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ.
ಹ್ಮ್ ಹೌದು.
ಏನ್ ಹೇಳ್ತೀರಿ ಸರ್ ತಾವು?
ನನ್ನ ಹೆಸರು ವೀರೇಶ್ ಬಂಗಾರಶೆಟ್ಟರು ಅಂತ ಹೇಳಿ. ನಾನು ಕುಷ್ಟಗಿ ಸಿವಿಲ್ ಇಂಜಿನಿಯರು ಮತ್ತು ಸ್ವಲ್ಪ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿರ್ತೇವೆ. ನಮಗೊಂದು ಖುಷಿ ವಿಚಾರ ಅಂತಂದ್ರೆ ಇವತ್ತು ಕುಷ್ಟಗಿ ಸ್ಟೇಷನ್ ಆಯ್ತು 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 ಅನ್ನೋದು. ಬ್ರಿಟಿಷರ ಕಾಲದಲ್ಲಿ ನೋಡಿರ್ತಕ್ಕಂಥ ರೈಲ್ವೆ ಹಳೆಗಳನ್ನ ಹೊಸ ರೈಲ್ವೆ ನಾವು ನೋಡೇ ಇಲ್ಲ, ಹೊಳ್ಳಿ ಈಗನೇ ನೋಡ್ತಾ ಇರೋದು. ಮತ್ತು ಈ ರೈಲ್ವೆ ರೈಲ್ವೆ ಸ್ಟೇಷನ್ ಅಂದ್ರೆ ಹಿಂಗಿರ್ತದೆ, ಒಂದು ಸಾಂಸ್ಕೃತಿಕವಾಗಿ ಸಾಂಸ್ಕೃತಿಕವಾಗಿ ಏನೋ ಅದ್ರ ಜೋಡಿ ಭಾವನಾತ್ಮಕ ಸಂಬಂಧ ನಮ್ಗಿರ್ತದೆ.
ಸರ್ ಒಂದ್ ನಿಮಿಷ,
ಈಗ ನಾವು ನೋಡ್ತೀವಿ ಬಸ್ ಸ್ಟೇಷನ್ ಆಗುತ್ತೆ, ಬಸ್ ಸ್ಟ್ಯಾಂಡ್ ಆಗುತ್ತೆ, ಇನ್ನೊಂದಾಗುತ್ತೆ, ಏನೇನೋ ಆಗುತ್ತೆ.
Life book Kannada YouTube channel ಅವ್ರು ಸರ್. ನಾವು ಹಿಂಗೆ ಹಿಂಗ್ ಹೋಗ್ತಿರ್ತಿರಲ್ಲ, ಒನ್ ಒನ್ ಟೈಮ್ ಹಿಂಗ್ ಬರ್ರಿ, ಅಲ್ಲಿಂದ ಹಿಂಗ್ ನಡ್ಕೋತ ಬರ್ರಿ ನಿಮ್ ಫ್ಯಾಮಿಲಿ ಸಮೇತ.
ಬಟ್ ರೈಲ್ವೆದೊಂದು ಅದೊಂದು ರೀತಿನೇ ಬೇರೆ.
ನಿಮ್ದು ಒಂದ್ ಸ್ವಲ್ಪ ಅನಿಸಿಕೆ ತಗೋತೀನಿ.
ಸಾಂಸ್ಕೃತಿಕವಾಗಿ ಎಲ್ಲೇ ಆಗ್ಲಿ ಆ ರೈಲ್ವೆ ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲ್ ಹಳಿಯಲ್ಲಿ ಚುಕ್ಕು ಬುಕ್ಕು ರೈಲು ಉಗಿ ಬಂಡಿ ಹೊಂಟಂದ್ರೆ ಎಲ್ಲರಿಗೂ ಖುಷಿ.
ಹಾ ಸರ್, ಇಲ್ಲೇ ಇರಿ ಸರ್, ಎರಡು ನಿಮಿಷ.
ಅವಾಗೆಲ್ಲ ನಾವು ನೋಡ್ತಿದ್ವಿ, ನಾವು ಸ್ಟೇಷನ್ ಅಲ್ಲಿ ಕೂ ಅಂತ ಹೇಳಿ ಒಂದು ಶಿಳ್ಳೆ ಹಾಕ್ತಿತ್ತು. ಅಂತ ಒಂದು ರೈಲ್ವೆಯನ್ನ ನಾವ್ ಇವತ್ತು ನೋಡಲ್ಲ, ಡೀಸೆಲ್ ಇಂಜಿನ್ ನೋಡ್ತೀವಿ, ಆ ಮಾತು ಬೇರೆ. ಆದ್ರೂ ಕೂಡ ಟೋಟಲ್ ಆಗಿ ಸಾಂಸ್ಕೃತಿಕವಾಗಿ ಸಾಂಸ್ಕೃತಿಕವಾಗಿ ಒಂದು ಪ್ರದೇಶವನ್ನ ಗುರುತಿಸ್ಬೇಕಾತಂದ್ರೆ ಅಲ್ಲಿ ರೈಲ್ವೆ ಸ್ಟೇಷನ್ ಇದ್ರೆ ಆ ಪ್ರದೇಶ ಖಂಡಿತವಾಗಿ ಹೆಚ್ಚಿನ ಅಭಿವೃದ್ಧಿ ಆಗ್ತದೆ. ಯಾಕಂದ್ರೆ ಅದು cheapest mode of transport, railway ಎಂಬುದು ಚೀಪೆಸ್ಟ್ ಮೋಡ್ ಆಫ್ ಟ್ರಾನ್ಸ್ಪೋರ್ಟ್. ಜನಸಾಮಾನ್ಯರಿಗೂ ಸಿಗುವಂತ ಕೈಗೆಟುಕುವ ದರದಲ್ಲಿ ಜನಸಾಮಾನ್ಯರಿಗೂ ಪ್ರಯಾಣ ಮಾಡುವಂತ ಸೌಲಭ್ಯ ಒದಗಿಸುವುದು ರೈಲ್ವೆ ಮಾತ್ರ. ಮತ್ತು ಸುಖದ ಸುಖಕರ ಪ್ರಯಾಣ, ನಾವು ಬಸ್ಸಿನಲ್ಲಿ ಗಲಿಕೆ ಆಗ್ತದಪ್ಪ ಹಾಗೆ ಹೀಗೆ ಅಂತೀವಿ, ಆದ್ರೆ ನಾವು ಏನು ರೈಲು ಹಳಿಯಲ್ಲಿ ಎಷ್ಟು ಕಿಲೋಮೀಟರ್ ಹೋದರೂ ನಮಗೆ ಸುಖಕರವಾದ ಪ್ರಯಾಣ, ಆರಾಮದಾಯಕ ಪ್ರಯಾಣ, ಸೋವಿ ಪ್ರಯಾಣ, ಇವೆರಡು ಪ್ರಯಾಣಗಳು ನಮಗೆ ರೈಲ್ವೆಯಿಂದ ಸಿಗ್ತವೆ. ಜೊತೆಗೆ ನಾವು ಸಣ್ಣ ಚಿಕ್ಕವರಿದ್ದಾಗ ನೋಡ್ತಿದ್ವಿ, ಎಲ್ಲೋ ಒಂದು ರೈಲು ಅಲ್ಲಿ ಬರ್ತೈತಿ ಇಲ್ಲಿ ಬರ್ತೈತಿ, ಎಲ್ಲೋ ನಾಲ್ಕು ಕಿಲೋಮೀಟರ್ ದೂರನ ಕೂಗೋದನ್ನ ಕೇಳ್ತಿದ್ವಿ, ಖುಷಿ ಪಡ್ತಿದ್ವಿ. ಆದ್ರೆ ಇವತ್ತಿನ ದಿವಸ ಕುಷ್ಟಗಿ ನಗರಕ್ಕೂ ಒಂದು ಸ್ಟೇಷನ್ ಆಯ್ತು, ಕುಷ್ಟಗಿ ನಗರಕ್ಕೂ ರೈಲು ಬರ್ತದೆ ಅನ್ನೋದು ಒಂದು ಸಂತೋಷದ ವಿಷಯ. ಮತ್ತು ವಿಶೇಷವಾಗಿ ಈ ಒಂದು ಕುಷ್ಟಗಿ ಬೋರ್ಡ್, ಇದು ರೈಲ್ವೆ ಮಾರ್ಕ್, ರೈಲ್ವೆದ ಟ್ರೇಡ್ ಮಾರ್ಕ್ ಇದು. ಆ ಹಳದಿ ಕಲರ್ ನಲ್ಲಿ ಏನು ಬ್ಲ್ಯಾಕ್ ಕಲರ್ ಬರೀತಾರಲ್ಲ, ಅದೊಂದು ನೋಡ್ಲಿಕ್ಕೆ ಒಂದು ಹೆಮ್ಮೆ. ಕುಷ್ಟಗಿ ನಮ್ದು ಸ್ಟೇಷನ್ ಆಯ್ತಪ್ಪ ಅನ್ನೋದು ಒಂದು ನಮಗೆ ಹೆಮ್ಮೆ. ನಮಗೆ ಖಂಡಿತವಾಗಿ ಟ್ರೈನ್ ಬರಲಿ ಮತ್ತು ಈ ಭಾಗ ಸರ್ವಾಂಗೀಣ ಅಭಿವೃದ್ಧಿಗೆ ಇದು ಪೂರಕವಾಗಿ ಆಗುತ್ತದೆ. ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಯಾವುದೇ ದೃಷ್ಟಿಕೋನ ತಗೊಳ್ರಿ, ರೈಲು ಪ್ರತಿಯೊಬ್ಬರ ಅವಲಂಬನೆ ಇದೆ, ಪ್ರತಿಯೊಬ್ಬ ಸಾರ್ವಜನಿಕರ ಅವಲಂಬನೆ ರೈಲ್ ಮೇಲೆ ಇದೆ. ಆ ಎಲ್ಲಿ ಆ ಊರಿಗೆ ರೈಲ್ ಬರುತ್ತೆ ಆ ಊರು ಖಂಡಿತವಾಗಿ ಎಲ್ಲ ರೀತಿಯಿಂದ ಅಭಿವೃದ್ಧಿ ಆಗುತ್ತೆ. ನಮ್ಮೂರು ಕೂಡ ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಕುಷ್ಟಗಿ ಜನತೆ ಆಶಿಸೋಣ. ನಮಸ್ಕಾರ.
Okay sir, thank you sir. Sir ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಜೆ ಜಿ ಆಚಾರ್ ಅಂತ, ಪುರಸಭಾ ಸದಸ್ಯ, ಕುಷ್ಟಗಿ ಪುರಸಭಾ ಸದಸ್ಯನಾಗಿ ಹದಿನೆಂಟನೇ ವಾರ್ಡಿನ ಸದಸ್ಯನಾಗಿದ್ದೀನಿ.
ಹಾ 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 ಹಾ
ನಮ್ಮೂರಿಗೆ ರೈಲ್ ಬರ್ಲಾಕತ್ತದ ಅಂತ ಕೇಳಿ ಬಹಳ ಖುಷಿ ಆಯಿತು.
ಹ್ಮ್ ಹ್ಮ್ ಹ್ಮ್
ನಮ್ಮಜ್ಜಿ ನಾ ರೈಲ್ನ ಹತ್ತಬೇಕು ಅಂತಿದ್ಲು, ಹಾಗಾಗಿ ಆದರೆ ನಮ್ಮ ಅಜ್ಜಿ ಹೋಗಿ ಎಂಟು ವರ್ಷ ಆಯ್ತು, ಈಗ ರೈಲ್ನ ಹತ್ಲಕ್ಕೆ ಆಗ್ಲಿಲ್ಲ ಆಕೆಗೆ.
ಹ್ಮ್ ಸರ್ ಎಲ್ಲಿ ಹ್ಮ್
ಯಾಕಿತ್ತಂದ್ರೆ ನಮ್ಮ ಅಜ್ಜಿಗೆ ಎಷ್ಟು ಖುಷಿ ಇತ್ತು ರೈಲ್ ಹತ್ಬೇಕಂದ್ರೆ, ನಾ ಸಣ್ಣವ್ರು ನಮ್ಮೆಲ್ಲ ಆಟ ಆಡಿಸಿದ್ರಲ್ಲ, ಹಾಗೆ ನಮ್ಮ ಅಜ್ಜಿ ಅದಕ್ಕೆ ರೈಲಿನ ನಿಮ್ಮ ಜೊತೆಗೆ ಬರ್ತೀನಪ್ಪ ಅಂತ ಹೇಳಷ್ಟು ಖುಷಿ ಪಡ್ತಾ ಇದ್ಲು.
ಹ್ಮ್ ಹ್ಮ್ ಹ್ಮ್
ಆದರೆ ನಮ್ಮ ಅಜ್ಜಿ ಇರುವಾಗ ಬರಲಿಲ್ಲ, ಎಂಟು ವರ್ಷ ತಡವಾಗಿದ್ರು. ಇವಾಗ ರೈಲು ಬರ್ತಾ ಇದೆ.
ಹ್ಮ್
ಜೊತೆಗೆ ರೈಲು ಹೇಗೆ ಬರ್ತದೆ ನಮ್ಮ ಕುಷ್ಟಗಿ ಅಂದ್ರೆ, ಬರೀ ಒಂದು ಸ್ಟೇಷನ್ ಅಲ್ಲ, ನಮ್ಮ ಕುಷ್ಟಗಿ ಮುಂದಿನ ದಿನದಲ್ಲಿ ದೊಡ್ಡ ಜಂಕ್ಷನ್ ಆಗಲಿದೆ.
ಹ್ಮ್ ಹ್ಮ್
ಹೆಂಗಂದ್ರೆ ಈ ದರೋಜಿ ಬಾಗಲಕೋಟೆ ಅಂತ ಹೇಳಿ ಒಂದು ಮಾರ್ಗ, ಚಿತ್ರದುರ್ಗ ಆಲ್ಮಟ್ಟಿ ಅಂತ ಒಂದು ಮಾರ್ಗ, ಈ ಹೊಸದಾಗಿ ಕುಷ್ಟಗಿಯಿಂದನೇ ಪ್ರಾರಂಭ ಮಾಡಬೇಕು ಅಂತ ನರಗುಂದ ಹಿಡಿದ್ರಿಂದ ನರಗುಂದ್ ಕುಷ್ಟಗಿ ನರಗುಂದ್ ಘಟಪ್ರಭಾ ಅಂತ ಒಂದು ಮಾರ್ಗ, ಹಿಂಗೆ ಹಲವಾರು ಇದು ಗದಗ ವಾಡಿ ಇದಿರೋದು, ವಾಡಿ ಮುಟ್ತದೆ ಇದು, ಹಾಗೆ ಗದಗಿಂದ ವಾಡಿವರೆಗೆ ಹೋಗ್ತದೆ.
ಹ್ಮ್ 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 ಹ್ಮ್
ಹಿಂಗೆ ಹಲವಾರು ಮಾರ್ಗಗಳು ಮಾಡಿದ್ರಿಂದ ಜನರಿಗೆ ಸಂಪರ್ಕಕ್ಕೆ ಬಹಳ ಅನುಕೂಲ ಆಗತ್ತದ.
ಹ್ಮ್ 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 ಹ್ಮ್
ಆ ಆ ದೃಷ್ಟಿಯಿಂದ ಆದಷ್ಟು ಬೇಗನೆ
ಹ್ಮ್
ನಮ್ಮೂರಲ್ಲಿ ರೈಲ್ವೆ ಉದ್ಘಾಟನೆ ಆಗಬೇಕು. ಉದ್ಘಾಟನೆ ಆಗೋದ್ರ ಜೊತೆಗೆ ಉದ್ಘಾಟನೆ ಮಾಡಿ ಬಿಟ್ಬಿಡೋದಲ್ಲ, ಇಮಿಡಿಯೇಟ್ ಆಗಿ ಬೆಂಗಳೂರು, ತಿರುಪತಿ, ಕೊಲ್ಲಾಪುರ ಹಾಗೂ ಮಂಗಳೂರು, ಮಂಗಳೂರಿಗೆ ಸಾಕಷ್ಟು ಜನ ನಮ್ಮ ಜನ ದುಡಿಲಿಕ್ಕೆ ಹೋಗ್ತಾರೆ.
ಹ್ಮ್ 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 ಹ್ಮ್
ಅವ್ರೆಲ್ಲ ಬಸ್ಗೆ ಹೋಗೋದಕ್ಕೆ ಬರೋದಕ್ಕೆ ಬಹಳ ವೆಚ್ಚ ಖರ್ಚು ಖರ್ಚಾಗ್ತದೆ.
ಭಾಳ ಅನುಕೂಲ.
ಅವ್ರು ಏನು ದುಡ್ದಿರ್ತಾರೆ ಆದ್ರೆ ಅರ್ಧ ದುಡ್ಡು ಅಲ್ಲೇ ಕಳ್ಕೊಬೇಕಾಗ್ತದೆ. ಅದೇ ಟ್ರೈನ್ ಆದ್ರೆ ಹೋಗೋದಕ್ಕೂ ಕಂಫರ್ಟ್ ಇರ್ತದೆ, ಹಾಗೂ ಅವ್ರು ದುಡಿಮೆ ಮಾಡೋದ್ರಿಂದ ದುಡ್ಡು ಹೆಚ್ಚು ಉಳಿತಾಯ ಆಗ್ತದೆ.
ಹ್ಮ್
ಅಂತ ಎಲ್ಲ ಜನ ಅನುಕೂಲ ಆಗ್ತದೆ. ಕೊಂಕಣ ಕೊಂಕಣ ಮಾರ್ಗವರೆಗೂ, ಕೊಂಕಣ ರೈಲ್ವೆ ಮಾರ್ಗವರೆಗೂ ಇದು ಲಿಂಕ್ ಮಾಡ್ಬೋದು.
ಹ್ಮ್ ಹ್ಮ್
ಹಾಗಾಗಿ ಇದನ್ನ ಆ ರೀತಿ ರೈಲ್ವೆ ಅಭಿವೃದ್ಧಿಗೊಳಿಸಿದಾಗ ಜನರಿಗೆ ಅನುಕೂಲ ಆಗ್ತದೆ ಅಂತ ಹೇಳಿ ತಿಳಿಸ್ತಾ ಇದ್ದೆ.
Thank you sir, thank you, ನಮಸ್ಕಾರ.
ನಾವು
ಆ, ಸೂರತ್ಗೆ ಹೋಗ್ತಾ ಇದ್ದೆ, ಗು- ಗುಜರಾತಕ್ಕೆ.
ಹ್ಮ್ ಹ್ಮ್
ಗುಜರಾತಕ್ಕೆ ಹೋಗ್ಬೇಕಾದ್ರೆ ಧಾರವಾಡದಿಂದ ಮಿರಜ್ಗೆ ಹೋಗಿ, ಅಲ್ಲಿ ಮಿರಜ್ನಾಗಿಂದ ಟ್ರೈನ್ ಚೇಂಜ್ ಮಾಡಿ ದಾದರ್ದಾಗ ಇಳ್ಕೊಂಡು ಆಮೇಲೆ ಸೆಂಟ್ರಲ್ಗೆ ಹೋಗಿ ಸೆಂಟ್ರಲ್ನಿಂದ ನಾವು ಸೂರತ್ಗೆ ಹೋಗ್ತಿದ್ವಿ.
ಹ್ಮ್ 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 ಹ್ಮ್
ಅವಾಗಿತ್ತು. ಆಮೇಲೆ ಏನಾಯ್ತು, ಬರ್ತಾ ಬರ್ತಾ ಡೈರೆಕ್ಟ್ ಟ್ರೈನ್ ಆದವು.
ಹ್ಮ್ ಹ್ಮ್
ಡೈರೆಕ್ಟ್ ಟ್ರೈನ್ ಆದವು, ಭಾರಿ ಅದ್ಭುತವಾಗಿ ಆಯ್ತು.
ಹ್ಮ್
ಆದ್ರೆ ಏನು ಅಂತಂದ್ರೆ ಅಲ್ಲಿ ಮುಂಬೈ ಸೆಂಟ್ರಲ್ನಲ್ಲಿ ಅಲ್ಲಿಂದ ನಾವು ಸೂರತ್ಗೆ ಹೋಗ್ಬೇಕಾದ್ರೆ ಇಲ್ಲಿಂದ ಜರ್ನಿ ಮಾಡೇ ಸಾಕಾಗ್ಬಿಟ್ಟಿರ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋದ್ಮೇಲೆ ಅಲ್ಲಿಂದ ಮತ್ತೆ ಕರ್ನಾವತಿ ಎಕ್ಸ್ಪ್ರೆಸ್ಸು, ಆಮೇಲೆ ರಾಜಧಾನಿ ಎಕ್ಸ್ಪ್ರೆಸ್ಸು ಅಂತೇಳಿ ಒಳ್ಳೊಳ್ಳೆ ಟ್ರೈನ್ ಇರ್ತಿದ್ವು ಆ ಟೈಮ್ನಲ್ಲಿ, ಭಾರಿ ವೇಗದಲ್ಲಿ ಚಲಿಸ್ತಿದ್ವು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ಪ್ಯಾಸೆಂಜರ್ ಇದ್ವು.
ಹ್ಮ್
ನಾನು ಇಲ್ಲಿಂದ ರಗಡಾಗಿ ಹೋಗಿದ್ದಕ್ಕೆ ಏನ್ ಮಾಡ್ತಿದ್ದೆ ಅಂತಂದ್ರೆ ಬರೋಡಾ ಟಿಕೆಟ್ ತಗೊಂಡು, ಮುಂಬೈ ಟು ಬರೋಡಾ ಟಿಕೆಟ್ ತಗೊಂಡು ಸೂರತ್ ಇಳಿತಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಎರಡು ತಾಸ್ನಾಗನ ಎರಡ್ನೂರ ಎಂಬತ್ತು ಕಿಲೋಮೀಟರ್ ಅವಾಗನ ರನ್ ಆಗ್ತಿತ್ತು.
ಹ್ಮ್ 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 ಹ್ಮ್
ಆಮೇಲೆ ಎರಡು ಹಳ್ಳಿ ಇದ್ವು ಅವಾಗ. ಮಗ್ಲ ಬರ್ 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 ಅಂತ ಹೋಗೋದ್ ನೋಡಿ ನನಗ ದಿಕ್ಕ ತಪ್ಪಿತ್ತು.
ಹ್ಮ್
ಯಾಕಂದ್ರೆ ಫಸ್ಟ್ ಟೈಮ್ ನಾವು ಟ್ರೈನ್ ನೋಡೋದು, ಈ ಕಡೆ ಮಂದಿ ನಾವು ಟ್ರೈನೇ ನೋಡಿದ್ದಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಟ್ರೈನ್ ಅನ್ನ ನೋಡಿ ಗಾಬರಿ ಆಗಿದ್ದೆ ನಾನು.
ಸರ ಹ್ಮ್ ಹ್ಮ್
ಆದ್ರೆ ನಮ್ ಕಡೆಗೆ ಇನ್ನೂ ಅದರದ್ದು ಏನೋ ಜಾಸ್ತಿ ಆ, ಅಭಿವೃದ್ಧಿ ಅನ್ನೋದು ಕನಸಾಗಿತ್ತು.
ಇರಲಿಲ್ಲ. ಹ್ಮ್ ನಾನ್ ಹ್ಮ್
ಇವಾಗ ಸ್ಟಾರ್ಟ್ ಆಗಿದೆ. ಇದನ್ನು ಮುಂದುವರಿಸಿಕೊಂಡು ಅದೇ ವೇಗದಲ್ಲಿ ಇಡೀ ಭಾರತ ದೇಶದ ಸಂಪರ್ಕ ಜಾಲದಲ್ಲಿ ನಾವು ಸೇರ್ಕೋಬೇಕು. ಅಂದ್ರೆ ಜನರ ವಿಚಾರ ಮಟ್ಟ, ಆಮೇಲೆ ವ್ಯಾಪಾರ, ಆಮೇಲೆ ಅಭಿವೃದ್ಧಿ ಎಲ್ಲವೂ ದೊಡ್ಡದಾಗ್ತದೆ.
ಹ್ಮ್
ಇಲ್ಲ ಅಂದ್ರೆ ನಾವು ಬಾವಿ ಕಪ್ಪೆ ಆದಂಗಾಗಿ ಸೀಮಿತ ಆಗ್ತೀವಿ.
ಹ್ಮ್ ಆ ಕನಸು ಇವತ್ತು ನನಸಾಯ್ತಲ್ಲ ಸರ್?
ಅದಕ್ಕೆ ಇವೆಲ್ಲ ಮಾರ್ಗ ಆಗ್ತವೆ. ಹಾ, ನನಸಾಗ್ತಾ ಇದೆ.
ಆಯ್ತು, ಇನ್ನೇನು ಒಂದು ಇನ್ನೊಂದು ವಾರ ಒಪ್ಪತ್ತಿನೊಳಗ ರೈಲು ಬಂದೇ ಬಿಡುತ್ತೆ.
ಏನು ಒಂದು ಹೌದು ಹೌದು, ಒಂದೇ ಬಿಡುತ್ತೆ.
ಈಗೆಲ್ಲ ಟೆಸ್ಟಿಂಗ್ ಮಾಡ್ತಾ ಇದ್ದಾರೆ ಅಷ್ಟೇ.
ಹೌದೌದು, ಬರುತ್ತೆ.
ಏನ್ ಸರ? ಹ್ಮ್
ಅದು ಮುಂದೆ ನಮ್ಗೆ ಎಲ್ಲಾ ಕಡೆಗೂ ಲಿಂಕ್ ಆಗ್ಬೇಕು.
ಹ್ಮ್
ಈ ಕಡೆ ಮಹಾರಾಷ್ಟ್ರಕ್ಕೆ, ಈ ಕಡೆ ಆಂಧ್ರ, ಅಥವಾ ನಮ್ಗೆ ಮುಂದೊಂದಿನ ಹುಬ್ಬಳ್ಳಿ ಹೈದರಾಬಾದ್ ಇರ್ಬೋದು, ಹುಬ್ಬಳ್ಳಿ ಗುಲ್ಬರ್ಗ ಇರ್ಬೋದು, ಬೆಂಗಳೂರು, ತಿರುಪತಿ.
ಹ್ಮ್ ಹ್ಮ್ ಹ್ಮ್
ಆಟೋಮೆಟಿಕ್ ಇದು ಸೆಂಟ್ರಲ್ ಪ್ಲೇಸ್ ಇರೋದ್ರಿಂದ ಇದು ಮುಂದೊಂದಿನ ಗ್ಯಾರಂಟಿ ಇದು ಜಂಕ್ಷನ್ ಆಗೇ ಆಗುತ್ತೆ.
ಹ್ಮ್ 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 ಹ್ಮ್
ಆ ಒಂದು ಇನ್ನೂ ಸ್ವಲ್ಪ ದೂರದೃಷ್ಟಿಯಿಂದ ಇನ್ನೂ ಕೆಲಸಗಳನ್ನ ಮಾಡಿದ್ರಂದ್ರೆ ಇಲ್ಲಿರ್ತಕ್ಕಂಥ ರಾಜ್ ಇಲ್ಲಿಂದ ಏನಾಗ್ಬೇಕಂದ್ರೆ
ಹ್ಮ್ ಇನ್ನೂ ಕನಸಿದೆ ಸರ್ ನಿಮ್ಗ? ಮನುಷ್ಯಾಗ ಎಷ್ಟು ಬಂದ್ರು ಆ ತೃಪ್ತಿ ಅನ್ನೋ ಒಂದಲ್ಲ. ಇಲ್ಲಿ ನೋಡ್ರಿ, ಇವತ್ತಿನ ದಿವಸ ನಿಮಗ ಮೊದಲ ರೈಲ್ ಹತ್ತಿದ್ರೆ ಸಾಕು, ರೈಲ್ ನೋಡಿದ್ರೆ ಸಾಕು ಅನ್ನೋ ಲೆಕ್ಕಕ್ಕಿತ್ತು.
ಇಲ್ಲ ಹತ್ರ. ಹೌದು
ಇವತ್ತಿನ ದಿವಸ ನಮ್ಗ ಆಮೇಲೆ ಕನಸು ಅನಿಸ್ತು, ರೈಲ್ ಬರ್ಲಿ, ನಮ್ಮೂರಿಗೂ ರೈಲ್ ಬರ್ಲಿ ಅಂತ.
ಹೌದು ಹೌದು ಬರ್ಲಿ.
ಬಂದೇ ಬಿಡ್ತು ರೈಲು. ಇನ್ ರೈಲ್ ಬಂದ್ಮೇಲೆ ಮತ್ ಇನ್ನೂ ಮನುಷ್ಯನ ಆಸೆ ಇದು, ಮನುಷ್ಯನ ಆಸೆ.
ಹೌದು, ಇಲ್ಲ ಈಗ ಪ್ರಶ್ನೆ ಹೆಂಗದ
ಆ, ಸಾಕು ಸರ್, ಇನ್ನೇನ್ ರೈಲು ಹಳಿ ಜೋಡ್ತಲ್ಲ, ಇನ್ನು ಹಾಗೆ ಆಗುತ್ತೆ ಆಗುತ್ತೆ.
ಬಂದ್ ಬಂದ್ ಆದ್ರೆ ನಾವು ರೈಲು ಬಹಳಷ್ಟು ನೋಡ್ಬಿಟ್ಟಿದೇವಲ್ಲ, ಅದು ಕನಸು.
ಹಾ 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 ಹಾ
ಆ ರೀತಿಯಲ್ಲಿ ಇಲ್ಲಿ ಸಂಪರ್ಕ ಜಾಲ ಬೆಳಿಬೇಕಂತ ನಮ್ಮ ಕನಸು, ಅದು ಆಗ್ಬೋದು.
ಆಗುತ್ತೆ ಸರ್, ಆಗುತ್ತೆ.
ಹ್ಮ್ ಹ್ಮ್ ಆದ್ರೆ
ನಿಮ್ ಹಿರಿಯರ ಆಶೀರ್ವಾದ ಇದ್ರೆ ಎಲ್ಲ ಆಗುತ್ತೆ. Okay, thank you sir, ನಮಸ್ಕಾರ.
thank you thank you thank you ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಆ, ಏನ್ ಅನಿಸ್ತಾ ಇದೆ ಸರ್? ರೈಲ್ವೆ ಸ್ಟೇಷನ್ ಆಯ್ತು, ರೈಲ್ವೆ ಹಳಿ ಕೂಡ ಹಾಕ್ಬಿಟ್ರು, ಇನ್ನೇನ್ ರೈಲು ಹಳಿ ಮೇಲೆ ರೈಲು ಕೂಡ ಬಂದ್ಬಿಟ್ರೆ ಅದ್ರ ಹಿಗ್ಗೆ ಬೇರೆ ಇರುತ್ತೆ. ನಿಮ್ಗೆ ಏನ್ ಅನಿಸ್ತಾ ಇದೆ?
ಹೌದು ಸರ್, ಹೌದು ಸರ್, ತುಂಬಾ ಸಂತೋಷ ಆಯ್ತು.
ಹ್ಮ್
ಆ, ಮಕ್ಕಳೆಲ್ಲ ಕೇಳ್ತಾ ಇದ್ರು, ಆ, ರೈಲ್ವೆ ಸ್ಟೇಷನ್ ಆಗ್ತಾ ಇದೆ ಕುಷ್ಟಗಿಯಲ್ಲಿ, ಹೋಗಿ ನೋಡ್ಕೊಂಡು ಬರೋಣ ಪಪ್ಪ ಅಂತೇಳಿ.
ಹ್ಮ್ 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 ಹ್ಮ್
ಏನೋ ಒಂದು ವಾಕಿಂಗ್ ತರ ಇವತ್ತೊಂದು ಸಂಜೆ ಸಂಡೇ ಕೆಲಸ ಕಾರ್ಯಗಳಿಂದ ಸ್ವಲ್ಪ ಫ್ರೀ ಇದ್ವಿ, ಆ, ಮಕ್ಳಿಗೆಲ್ಲ ತೋರ್ಸ್ಕೊಂಡ್ಬಿಟ್ಟು ಫ್ಯಾಮಿಲಿ ಹೋಗಿ ಬರೋಣ ಅಂತ ಒಂದ್ ರೌಂಡ್ ಬಂದ್ವಿ ಸಾಯಂಕಾಲ.
ಹ್ಮ್ ಹ್ಮ್ ಫ್ರೀ ಇದ್ರಿ. ಹಾ ಹ್ಮ್ ಹ್ಮ್
ನೋಡಿದ್ರೆ ತುಂಬಾ ಖುಷಿ ಆಗ್ತಾ ಇದೆ ಸರ್.
ಹ್ಮ್
ಬಹಳ ದಿನಗಳ ನಂತರ ತುಂಬಾ ದಿನಗಳ ಒಂದು ಆಸೆ ಕುಷ್ಟಗಿ ಜನತೆಗೆ ಈಡೇರ್ತಾ ಇದೆ.
ಈಡೇರ್ತಾ ಇದೆ. ಹ್ಮ್ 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 ಹಾ ನಮ್ಮ ಕುಷ್ಟಗಿ ತಾಲೂಕಿನವರೇ ಹಿಗ್ಗು ಪಡ್ಬ ಪಡುವಂತ ವಿಷಯ ಇದು ಇವತ್ತಿನ ದಿವಸ.
ಚೆನ್ನಾಗಿದೆ ಸರ್. ಆ ಕುಷ್ಟಗಿ ಕೂಡ ಕುಷ್ಟಗಿ ಆ, ಅವಶ್ಯವಾಗಿ ಅವಶ್ಯವಾಗಿ ಸರ್.
ಹಾ
ಕುಷ್ಟಗಿ ತಾಲೂಕಿನಾದ್ಯಂತ ಎಲ್ಲಾ ಜನತೆನೂ ಖುಷಿ ಪಡುವಂತ ವಿಷಯ.
ಹ್ಮ್
ಯಾಕಂದ್ರೆ ನಮ್ಗ ಇಲ್ಲಿ ಕನ್ವೀನಿಯಂಟ್ ಇದೆ ಸರ್ ಎಲ್ಲ ಕಡೆ.
ಹ್ಮ್ ಹ್ಮ್
ಆ, ಈಗ ಸುಮಾರು ನಾವು ಬೆಂಗಳೂರಿಗೆಲ್ಲ ಹೋಗ್ಬೇಕಂದ್ರೆ ಮೋರ್ ದೆನ್ ಹಂಡ್ರೆಡ್ ಬಸ್ಸಸ್ ಅಡ್ಡಾಡ್ತಾವೆ ಇಲ್ಲಿ ಕುಷ್ಟಗಿಯಿಂದ.
ಹ್ಮ್ ಹ್ಮ್
ಆ, ಒಳ್ಳೆ ಕನ್ವೀನಿಯಂಟ್ ಪ್ಲೇಸು, ಮಧ್ಯ ಭಾಗ ಹೃದಯ ಭಾಗ ಕೂಡ ಆಗುತ್ತೆ ಕುಷ್ಟಗಿ.
ಹ್ಮ್ ಹ್ಮ್
ಹಿಂಗಾಗಿ ಕುಷ್ಟಗಿಯಿಂದ ಕನ್ವೀನಿಯಂಟ್ ಆಗುತ್ತೆ.
ಹ್ಮ್
ಇನ್ಮೇಲೆ ಎಲ್ಲ ನಮ್ಮ ತಾವರ್ಗೇರ, ಹನುಮಸಾಗರ, ಗಜೇಂದ್ರಗಡ ಈ ಕಡೆ ಸುತ್ತಮುತ್ತಲಿನ ಏರಿಯಾದಿಂದ ಕುಷ್ಟಗಿಗೆ ಬಂದು ಕುಷ್ಟಗಿಯಿಂದ ಟ್ರೈನ್ ಸಂಚಾರ, ಈಗ ರಾಜಧಾನಿ ಬೆಂಗಳೂರಿಗೆ ಹೋಗೋದಾಗ್ಲಿ, ಮತ್ ಬೇರೆ ಯಾವ ಕಡೆ ಆದ್ರೂ ಹೋಗೋದಾಗ್ಲಿ, ಹುಬ್ಳಿ, ಗದಗ್, ಆ, ವಾಣಿಜ್ಯೋದ್ಯಮಿಗಳು, ಬಿಸ್ನೆಸ್ ವ್ಯಾಪಾರ ಗೀಪಾರ ಮಾಡೋರ್ಗೆ ಅವ್ರಿಗೆಲ್ಲ ಅನುಕೂಲ ಆಗುತ್ತೆ ಸರ್.
ಹ್ಮ್ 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 ಹ್ಮ್
ತುಂಬಾ ಸಂತೋಷ ಆಗಿದೆ.
ಓಕೆ ಓಕೆ
ಆ, ಏನೋ ಇಪ್ಪತ್ತೆಂಟಕ್ಕೆ ಏನೋ ಇದನ್ನ ಸಿ ಎಂ ಎಸ್ ಏನೋ ಮಾಡ್ತೀನಿ ಅಂತ ಹೇಳಿದಾರಂತೆ.
ಉದ್ಘಾಟನೆ ಮಾಡಿ. ಹಾಂ ಹಾಂ
ಬಟ್ ಗದಗವಾಡಿ ಸಂಚಾರ ಒಂದೇ ಉದ್ಘಾಟನೆ ಆಗ್ತಾ ಇದೆ ಅಂತೇಳಿ ನಾನೇನೋ ಕೇಳ್ಪಟ್ಟಿದ್ದೀನಿ.
ಓಕೆ ಹ್ಮ್ ಹ್ಮ್ ಹ್ಮ್
ಬಟ್ ಅದು ಒಂದೇ ಆಗದೆ ನಮ್ಗ ನಂತರದ ದಿನಮಾನಗಳಲ್ಲಿ ಆದಷ್ಟು ಬೇಗ, ಅಂದ್ರೆ ಒಂದು ವಾರ ಅಥವಾ ಟೆನ್ ಡೇಸ್ ಒಳಗಡೆ ನಮ್ಗೆ ಈ ಕಡೆ ಹೈದ್ರಾಬಾದ್ ಹೋಗೋಕ್ಕಾಗ್ಲಿ, ಬೆಂಗಳೂರು ಹೋಗೋಕ್ಕಾಗ್ಲಿ, ಅಥವಾ ತಿರುಪತಿಗೆ ಹೋಗೋಕ್ಕಾಗ್ಲಿ, ನಮ್ಮ ಕೊಲ್ಹಾಪುರ ಎಕ್ಸ್ಪ್ರೆಸ್ ಆಗಲಿ ಲಿಂಕನ್ ಕೊಟ್ರೆ ನಮ್ದು ಹೃದಯ ಭಾಗ ಇದೆ ಕುಷ್ಟಗಿ, ಕನ್ವೀನಿಯಂಟ್ ಪ್ಲೇಸ್ ಇದೆ.
ಹ್ಮ್ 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 ಹ್ಮ್
ಆ, ಹಿಂಗಾಗಿ ಎಲ್ಲ ಕಡೆ ನಮಗೆ ಓಡಾಡೋದಕ್ಕೆ ಅಡ್ಡಾಡೋದಕ್ಕೆ ಕನ್ವೀನಿಯಂಟ್ ಆಗಿ ಆ, ತುಂಬ ಚೆನ್ನಾಗಾಗುತ್ತೆ.
ಹ್ಮ್
ಆ, ಆದಷ್ಟು ಬೇಗ ಈ ಕಾಮಗಾರಿಗಳನ್ನು ಮುಗಿಸಿ ತೆಗೆದುಕೊಂಡಿದ್ದ ಎಲ್ಲ ವರ್ಕನ್ನು ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟು ರೈಲ್ ಸಂಚಾರ ಸುಗಮವಾಗಿ ಆ, ಚಾಲನೆ ನೀಡಿದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ನನ್ನ ಅನಿಸಿಕೆ sir.
ಹ್ಮ್ Thank you sir, thank you.
Thank you sir, thank you.
ನಮಸ್ಕಾರ. ಹ್ಮ್. ನಮಸ್ಕಾರ ರೀ. ವಾಕಿಂಗ್ ಮಾಡ್ತಾ ಇದ್ರಿ ರೈಲ್ವೆ ಸ್ಟೇಷನ್ ಅಲ್ಲಿ. ಆ, ಏನ್ ಅನಿಸ್ತಾ ಇದೆ ಪಿ, ನಮ್ಮ ಊರಿಗೆ ರೈಲು ಬರ್ತಾ ಇದೆ ಇವಾಗ, ರೈಲ್ವೆ ಸ್ಟೇಷನ್ ಅಂತೂ ರೆಡಿ ಆಯ್ತು.
ಖುಷಿ ಆಗ್ತಿದೆ. ಹ್ಮ್ ಖುಷಿ ಆಗ್ತಿದೆ, ನಮ್ ತಾಲೂಕಲ್ಲೂ ಸ್ಟೇಷನ್ ಆಗಿದೆ.
ಹಾ, ಏನ್ ಅನಿಸ್ತಾ ಇದೆ? ಹ್ಮ್ ಹ್ಮ್
ಎಲ್ರಿಗೂ ಆಸೆ ಇತ್ತು, ಎಲ್ಲಾ ಕಡೆ ಸ್ಟೇಷನ್ ಇದೆ, ಎಲ್ರು ರೈಲಲ್ಲಿ ಅಡ್ಡಾಡ್ತಾರೆ, ನಾವು ಅಡ್ಡಾಡ್ಬೇಕಂತ.
ಹ್ಮ್ ಹ್ಮ್
ನಮಗೂ ಈಗ ಖುಷಿ ಆಗ್ತಿದೆ, ನಮ್ಮೂರಲ್ಲೂ ಇನ್ಮೇಲೆ ರೈಲ್ವೆ ಸ್ಟೇಷನ್ ಆಗಿದೆ, ನಾವು ಟ್ರೈನಲ್ಲಿ ಓಡಾಡ್ಬೋದು ಹಾಗೆಲ್ಲ.
ಹ್ಮ್ ನಮ್ಮೂರಿಂದ ಓಡಾಡ್ಬೋದು, ಅದು ಕೂಡ ಅದೇ ಖುಷಿ.
ಹಾ, ನಮ್ಮೂರಿಂದಾನೇ ಅಂತ ಅದೇ ದೊಡ್ಡ ಖುಷಿ ನಮಗೂ.
ಹ್ಮ್ ಎಷ್ಟನೇ ತರಗತಿ ಓದ್ತಾ ಇದೆ ಪಿ?
ಈಗ ನಾನ್ ನೈನ್ತ್ ಮುಗಿಸಿ ಟೆಂತ್ ಸ್ಟಾರ್ಟ್ ಮಾಡ್ಬೇಕು ಇನ್ಮೇಲೆ.
ಹ್ಮ್ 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 ಹಠ ಮಾಡಿ ನಿಮ್ಮ ಅಪ್ಪ ಅಮ್ಮನ್ ಕರ್ಕೊಂಡ್ ಬಂದಿಯಾ ರೈಲ್ವೆ ಸ್ಟೇಷನ್ಗೆ?
ಹಾ, ನಮಗೂ ಬೇಸರ ಆಗಿರುತ್ತೆ ಡೈಲಿ ಸ್ಕೂಲ್ ಸ್ಕೂಲಿಂದ ಬರೀ ಓದೋದ್ ಬರೆಯೋದ್ ಬರೀ ಇದಾಗಿರುತ್ತೆ.
ಹಾ ಹ್ಮ್
ಹಾಗಾಗಿ ಇವತ್ತು ಸಂಡೇ ಬೇರೆ, ಅಪ್ಪ ಅಮ್ಮಗೂ ರಜೆ ಇರುತ್ತೆ, ಸೊ ಇನ್ನೇನ್ ಡೈಲಿ ಅಡ್ಡಾಡ್ಬೋದು.
ಎರಡ್ ಹಾ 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 ಖುಷಿ ಆಯ್ತು.
ಹಾ, ತುಂಬಾ ಖುಷಿಯಾಗಿದೆ.
ಓಕೆ.
ನಿಮ್ ತಾಯಿಯವರು.
ಹಾಂ ಸರ್,
ಹಾ, ನಮ್ ತಾಯಿ.
ನಮಸ್ತೆ ಅಮ್ಮ.
ನಮಸ್ತೆ ನಮಸ್ತೆ ಸರ್.
ಹಾ, ಏನ್ ಅನಿಸ್ತಾ ಇದೆ?
ಆ್ಯಕ್ಚುಲಿ ನಮ್ಮ ಕುಷ್ಟಗಿಯಲ್ಲಿ ಟ್ರೈನ್ ಅನ್ನೋದು ದೊಡ್ಡ ಹೆಮ್ಮೆಯ ವಿಚಾರ ಅಂತ ಹೇಳ್ಬೋದು.
ಹ್ಮ್
ಇಲ್ಲಿಂದ ಒಂದು ಎಲ್ಲಾದರೂ ಹೋಗ್ಬೇಕಾದ್ರೂ ಕೂಡ ನಾವು ಬಸ್ಸನ್ನು ಅವಲಂಬಿಸಬೇಕಾಗಿರುತ್ತಲ್ಲ, ಸೊ ಹಿಂಗಾಗಿ ಟ್ರೈನಲ್ಲಿ ಕೂಡ ಮಕ್ಕಳಿಗೆ ಕರ್ಕೊಂಡು ಹೋಗೋದ್ರಿಂದ ತುಂಬಾ ಖುಷಿ ಆಗುತ್ತೆ ಅನ್ನೋದು ಕೂಡ ನಮ್ಮ ಒಂದು ಅನಿಸಿಕೆ.
ಹ್ಮ್ ಹ್ಮ್ ಖುಷಿ ಆಯ್ತು.
ತುಂಬಾ ತುಂಬಾ ಖುಷಿ ಇದೆ ಇದರಲ್ಲಿ. ಎಸ್ S, ಅದು ಒಂದು ದೊಡ್ಡ ಖುಷಿ.
ಅದೇ railway station. ಆ ಹಾ ಹ್ಮ್ ಆ, ಬ-
ನಮ್ಮ ಕುಷ್ಟಗಿ ನಮ್ಮ ಸ್ಟೇಷನ್ ಅನ್ನೋದು ಕೂಡ ತುಂಬಾ ಖುಷಿ ಇದೆ ಆ ವಿಚಾರದಲ್ಲಿ. ಸರ್, ರೈಲ್ವೆ ಬಗ್ಗೆ ಹೇಳ್ಬೇಕಂತಂದ್ರೆ ಇದು ನಮ್ಮೂರ ರೈಲ್ವೆ, ನಮ್ಮ ಕುಷ್ಟಗಿ ರೈಲ್ವೆ, ನಮ್ಮ ಮನೆಯ ರೈಲ್ವೆ ಅಂತ ಹೇಳ್ಬಿಟ್ಟು ಎಲ್ಲರೂ ನಮ್ಮದೇ ನಮ್ಮ ಊರಿಂದೇ ಅಂತ ಹೇಳ್ಬಿಟ್ಟು ಎಲ್ಲರೂ ಸ್ವಚ್ಛ ಇಟ್ಕೊಳೋದ್ರ ಮೂಲಕ ನಮ್ಮ ಕುಷ್ಟಗಿ ಒಂದು ಸ್ವಚ್ಛತಾ ಒಂದು ಸ್ಟೇಷನ್ ಅನ್ನೋ ಒಂದು ಹೆಮ್ಮೆ ಇಟ್ಕೊಂಡು ನಾವು ಹೋದ್ರೆ ಎಲ್ಲಾ ರೀತಿಯಿಂದ ಚೆನ್ನಾಗಿರುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ.
ಚೆನ್ನಾಗಿರುತ್ತೆ. ವಾ ಮೇಡಮ್, ಸೂಪರ್, ಚೆನ್ನಾಗಿ ಹೇಳಿದ್ರಿ. ಈ ಈ ಈ ಮಾತು ಹೇಳಿದ್ರಿ ನೋಡ್ರಿ, ಬಹಳ ಖುಷಿ ಆಯ್ತು ಈ ಮಾತು ಕೇಳಿ.
ಓಕೆ, ಹಾಂ sir, okay, thank you, thank you so much.
ಧನ್ಯವಾದ madam, thank you, ನಮಸ್ಕಾರ. ಏ, ಬ- ಏನ್ ನಿನ್ನ ಹೆಸರು?
Sai Satvik.
Sai Satvik. Railway station ಬಂದ್ಬಿಟ್ರಿ, ಏನ್ ಅನಿಸ್ತಾ ಇದೆ?
S, ಖುಷಿ ಅನಿಸ್ತು.
ಖುಷಿನಾ?
ಹ್ಮ್.
ರೈಲ್ವೆ ಸ್ಟೇಷನ್ ಬರಕ್ ಯಾಕೆ ಇಚ್ಛೆ ಪಟ್ರಿ?
ರೈಲು ನೋಡೋಕೆ ಇಷ್ಟ, ಅದರಲ್ಲಿ ಸಂಚಾರ ಮಾಡೋಕೆ ಭಾಳ ಇಷ್ಟ.
ಹಾ, ರೈಲ್ ಬಂದೇ ಇಲ್ಲಲ್ಲ, ಬರತ್ತಾ ನೋಡು, ಎಷ್ಟು ಕಾನ್ಫಿಡೆಂಟ್ ಐತ್ ನಿನಗ.
ಬಂದು ಲಾಸ್ಟ್ ಟೈಮ್ ಗದಗಿಗೆ ಗದಗಿಗೆ ಹೋಗಿ ಅಲ್ಲಿಂದ ಬಸ್ಸಿಗೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ವಿ ಸರ್ ನಾವು ಎಲ್ಲರೂ ಫ್ಯಾಮಿಲಿ ಸೇರಿ.
ಹ್ಮ್ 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 ಹ್ಮ್
ಈಗ ರೈಲಿಂದ ಡೈರೆಕ್ಟ್ ಅಲ್ಲೇ ಹೋಗ್ಬೋದು, ಖುಷಿ ಕುಷ್ಟಗಿಯಿಂದ.
ಕುಷ್ಟಗಿಯಿಂದ ಹೋಗ್ಬೋದು. ಏನ್ ಕನಸು ಕಣ ನಿಂದು. Thank you ಅಪ್ಪಿ, ಒಳ್ಳೆ ಮಾತು ಹೇಳಿದೆ, thank you.